ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ.
ಮೊದಲ ಅವಧಿಯ ಆಟ ಆರಂಭಗೊಂಡಿದೆ. ಪ್ರಸ್ತುತ ವೀರಭದ್ರೇಶ್ವರ ಅವರಗೊಪ್ಪ BKB ಆಲಳ್ಳಿ ತಂಡಗಳ ಮಧ್ಯೆ. ನೋಡಿ, ಮುಂದಿನ ಸ್ಪರ್ಧೆಗೆ ಕರೆಯನ್ನು ಕೊಡ್ತಾ ಇದ್ದಾರೆ ನೋಡಿ, ಮಾರಿಕಾಂಬ ಹಸವಂತಿ ಎ ವಿರುದ್ಧ ಗಾಳಿಪುರ ತಂಡದ ಆಟಗಾರರು ಸಿದ್ಧತೆಯಲ್ಲಿರಿ. ಈ ಸ್ಪರ್ಧೆ ಮುಗಿದ ತಕ್ಷಣವಾಗಿ ಮುಂದಿನ ಹೋರಾಟಕ್ಕಾಗಿ ತಂಡಗಳು
ಸೈಕ್ ಕೊಡ್ದ.
ತಮ್ಮ ಪೂರ್ವ ಸಿದ್ಧತೆಗಳನ್ನು ಮುಗಿಸಿ ಬರುವಂತೆ. ಪ್ರಜ್ವಲ್ ದಾಳಿಯ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿ ಬಿಕೆಬಿಯ ವಿರುದ್ಧವಾಗಿ ಅವರಗೊಪ್ಪ ಪ್ರಸ್ತುತ ಅಂಕಣದ ಒಳಭಾಗದಲ್ಲಿರುವಂತಹ ತಂಡಗಳು ನಿರೀಕ್ಷಿತವಾದ ಆಟವನ್ನು ಮುಂದುವರಿಸಿಕೊಳ್ತಾ ಇದೆ. ಒಳಾಂಗಣದಲ್ಲಿರ್ತಕ್ಕಂಥ ತಂಡಗಳು ಪ್ರತಿಷ್ಠಿತ ಪಂದ್ಯಾವಳಿಯ ಮೊದಲ ಸುತ್ತಿನ ಸ್ಪರ್ಧೆಗಳಲ್ಲಿ ನಾವಿದ್ದಾವೆ. ಪ್ರತಿ ಹೋರಾಟವನ್ನ ಸಂಘಟಿಸಿಕೊಳ್ಳಬೇಕಾದ ಮಾಡು ಇಲ್ಲವೇ ಮಡಿ. ಪರಿಣಾಮಕಾರಿ ದಾಳಿಯ ಮೂಲಕವಾಗಿ ಮರಳುವ ವೇಳೆಯಲ್ಲಿ ಅಂತರವನ್ನ ಕಾಯ್ದುಕೊಳ್ಳುವ ಯೋಜನೆಗಳ ಮೂಲಕ
ಹೊಡಿಬೋದಿತ್ತ.
ಪ್ರಜ್ವಲ್ ಸೋಲೋ ಟ್ಯಾಕಲ್ಗೆ ಪ್ರಯತ್ನವನ್ನ ಮಾಡುವ ವೇಳೆ ಸಂಘಟಿತ ಬಲದ ಜೊತೆಗೆ ಡಿಫೆನ್ಸ್ ಅನ್ನ ಕಾಯ್ದುಕೊಂಡಂತ ಆಟಗಾರರು ರುಚಿ ಮುದುಕ. ಪ್ರಸ್ತುತ ಮುಂದುವರಿದ ಭಾಗದಲ್ಲಿ ಐವರು ಡಿಫೆಂಡರ್ಗಳ ಮಧ್ಯೆ
ಅವನದೊಂದು ಬೋನಸ್ ಅಟ್ಯಾಕ್ ಮಾತ್ರ ಕೊಡ್ಬೇಕು.
ಯೋಜನಾಬದ್ಧ ಆಟವನ್ನು ಮುಂದುವರಿಸಿಕೊಳ್ಳುತ್ತಾರೆ.
ಕ್ಯಾಚ್ ಹೊಡ್ಕೋಬೇಕು ಅಷ್ಟೇ. ರೇಡ ಸಾಕ ನೋಡಿ.
ಪ್ರತಿ ಹೋರಾಟಗಳಲ್ಲಿ
ಒದ್ದೆ ಬಿಸಾಡ್ಬೋದು.
ಸರ್ವಾಂಗೀಣ ಕಬಡ್ಡಿಯ ಪ್ರದರ್ಶನವನ್ನು ಮುಂದುವರೆಸಿಕೊಳ್ಳುತ್ತಿರುವ ಆಟಗಾರರು ಆ ಮೂಲಕವಾಗಿ ಪ್ರಥಮ ಅವಧಿಯಲ್ಲಿಯೇ ಪಂದ್ಯವನ್ನು ತಮ್ಮ ಹಿಡಿತದಲ್ಲಿ ಉಳಿಸಿಕೊಳ್ಳುವ ಯೋಜನೆ. ಪ್ರಜ್ವಲ್ ಬ್ಯಾಕ್ ಟು ಬ್ಯಾಕ್ ಅದ್ಭುತ ದಾಳಿಗಳನ್ನು ಮಾಡುತ್ತಾ ಅವಳಿ ಅಂಕಗಳನ್ನು ಬೇಟೆಯಾಡುವ ಮೂಲಕ ದರ್ಶನ್ ದೊಡ್ಡ ಬೇಟೆಯನ್ನ ಮಾಡುವ ಮೂಲಕವಾಗಿ ಮರಳುವಾಗ ಅಂತರವನ್ನ ಕಾಯ್ದುಕೊಳ್ಳುವ ನೀತಿಯನ್ನ ಮುಂದುವರಿಸಿಕೊಳ್ಳುತ್ತಾರೆ. ಮಾರಿಕಾಂಬ ಹಸುವಂತೆ ಎ ವಿರುದ್ಧವಾಗಿ ಗಾಳಿಪುರ ರೋಲಿಂಗ್ ಎಸ್ಕೇಪ್ ಆದ ಆಟಗಾರ. ವಿಶ್ರಾಂತಿಯ ಕೋರಿಕೆ. ಐದು ಎರಡರಲ್ಲಿ BKB ಆಲಳ್ಳಿ ಮುನ್ನಡೆಯಲಿದೆ. ಪ್ರಸ್ತುತ ಅಂಕಣದಲ್ಲಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ಅನ್ನು ಉಳಿಸಿಕೊಳ್ಳುವ ವೇಳೆಯಲ್ಲಿ ನಿರೀಕ್ಷಿತವಾದ ಸ್ಪರ್ಧೆಯ ಹೋರಾಟದಲ್ಲಿ ಸಬಡಾಕಲ್ ಆನ್ ಆಗಿದೆ. ಸ್ಪರ್ಧಾಂಗಣದಲ್ಲಿ ಪ್ರಜ್ವಲ್ ಸತತವಾಗಿ ಅದ್ಭುತ ದಾಳಿಗಳನ್ನು ಮಾಡಬಲ್ಲ ಆಟಗಾರ.
ಪ್ರಜ್ವಲ ಪೃಥ್ವಿನ ಪೃಥ್ವಿ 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 ಬ್ರೋ, ಪ್ರಜ್ವಲ್ ನಹೀ ಕರ್ ದೇಂಗೆ.
ಹಾಗೆ ಒಳಾಂಗಣಕ್ಕೆ ಬರುವಂತೆ ತಮ್ಮಲ್ಲಿ ವಿನಃ.
ಫೋಕಸ್ ಮಾಡವನ್ನ, ಫೋಕಸ್ ಮಾಡ, ಫೋನ್ ಕಾಣ್ತಾನ. ಕಿರಣ್ ಶೆಂಟರ್ಕ ಸೊಂಟ ಮಾಡ್ತಾರ ನಿಂದು. ಎದುರ್ತಾನ ಅವನು.
ಎದುರ್ತಾನ.
ಬೆನ್ ಕೊಟ್ಟವಡೆ.
ತೊಂಡೆಕಾಯಿ ತೊಂಡೆಕಾಯಿ.
ಹೊಡಿತಾರ ನೋಡಿ, ಹೊಡಿತಾರ ನೋಡಿ ಈಗ.
ಮಾರಿಕಾಂಬ ಹಸುವಂತೆ ಎ ವಿರುದ್ಧವಾಗಿ ಗಾಳಿಪುರ. ಸೊ ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸುವ ಎರಡು ತಂಡಗಳ ಆಟಗಾರರೇ ಸಿದ್ಧತೆಯಲ್ಲಿ ಸ್ಪರ್ಧೆ ಮುಗಿದ ತಕ್ಷಣವಾಗಿ ಒಳಾಂಗಣಕ್ಕೆ ಬರುವಂತೆ.
ಏನ ಕರೆಕ್ಟ್ ಅವತ್ತು.
ಪಿಚ್ಚಿ ಪಿಚ್ಚಿ ತಿಂತಾ ಇರ್ಬೋದು, ಕೆನ್ನೆ ಕೂತ್ಕೊಂಡು
ಮಧ್ಯರಾತ್ರಿಯ ಸಮಯ ಎರಡೂವರೆ ಗಂಟೆ ಆಗ್ತಾ ಇದೆ.
ಅದೇ ರೀ, ಎಷ್ಟು ತಿಂತ ನೀನು ಅವನು?
ಪ್ರಸ್ತುತ ಸ್ಪರ್ಧೆಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸ್ಥಿತಿ ಮುಂದುವರೆದುಕೊಳ್ತಾ ಸಿಕ್ಸ್ ತ್ರೀ ಆರು ಮೂರರಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ.
ಓ,
ಅವಕಾಶಗಳನ್ನು ಪಡೆದುಕೊಳ್ಳುವ ವೇಳೆಯಲ್ಲಿ ಪ್ರತಿ ಹೋರಾಟವನ್ನು ಮಾಡಲೇಬೇಕಾದ ಅನುಭವಗಳ ಮೂಲಕ ಮರುದಾಳಿಯಲ್ಲಿ ಅಬ್ಬರದ ಆಟ ಆರ್ಭಟದ ಮೂಲಕವಾಗಿ ಸ್ಪರ್ಧೆಯನ್ನು ಉಳಿಸಿಕೊಳ್ಳುವ ತವಕವನ್ನು ಮಾಡಬೇಕಾಗಿದೆ.
ಯಾರ್ದ ಮೊಬೈಲು?
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸ್ಪರ್ಧೆ ರೋಲಿಂಗ್ ಎಸ್ಕೇಪ್ ಆಗುವ ಪ್ರಯತ್ನವಾಗಿತ್ತು. ಮಧ್ಯಗೆರೆಯ ಮಧ್ಯ ಅಂಕಣದಲ್ಲಿ ಬಂದಿಯಾಗುವ ಪ್ರಯತ್ನ. ಸಗಲ್ನಲ್ಲಿರುವ ಆಟಗಾರ ಒಂದನೇ ವಿಸಿಲ್ ಮೂಲಕ ಸೂಪರ್ ಟ್ಯಾಕಲ್ ದಾಖಲಾಗ್ತಾ ಇದೆ.
ತಗೊಂಬರ್ತಾನ. ಮುಂದೊಂದು ಇದಿದೆ, ಭವಿಷ್ಯ ಇದೆ.
ಭವಿಷ್ಯ ಇದೆ, ಭಟ್ರ ಹತ್ರ ಕೇಳ್ಬೇಕು.
ಭಟ್ರ ಹತ್ರ ಕೇಳಂತ, ರಾಘವ್ ಭಟ್ರ ಹತ್ರ ಕೇಳತ್ತೀನಿ.
ಮಾಡು ಇಲ್ಲವೇ ಒಡೆಯಲ್ಲಿ ಪ್ರಸ್ತುತ ದಾಳಿ ಮುಂದುವರೆದುಕೊಳ್ತಾ ಇದೆ. ಅಂಕಣದಲ್ಲಿ ಅಂಕವನ್ನು ತರಲೇಬೇಕಾದ ಒತ್ತಡ ದಾಳಿ ದಾಳಿಗಾರರಲ್ಲಿ ಬೋನಸ್, ಸ್ಪಷ್ಟತೆಯ ಬೋನಸ್ ದಾಖಲಿಸಿಕೊಳ್ಳುವ ಮೂಲಕ ಕೊನೆಯ ಎರಡು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಅಂತಿಮ ಎರಡು ನಿಮಿಷಗಳ ಹೋರಾಟ ಬಾಕಿ ಇದೆ.
ಹಾ, ಬೋನಸ್ ಕೊಡು ಕೊಡ್ತಾರೆ.
ಪಂದ್ಯದಲ್ಲಿ ಪ್ರತಿ ಹಿಡಿತವನ್ನು ದಾಖಲಿಸಿಕೊಳ್ಳುವ ಅದ್ಭುತವಾದಂತಹ ಚಿಂತನೆಗಳ ಮೂಲಕ ಸರ್ವಾಂಗೀಣ ಕಬಡ್ಡಿಯ ಹೋರಾಟವನ್ನು ಕಾಣ್ತಾ ಇದ್ದಾವೆ.
ಆರು ಆರು ಸಮಬಲದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ.
ಅಡಗಿತ್ರ ಟಾಪ್ ಮೇಕ ಬಾಳ ಗುರಾಯ್ತಿ. ಯಾವ ಊರು ಅಂತ ಗೊತ್ತಲ್ಲ ನಾವು. ಭಟ್ಕಳದಲ್ಲ. ಇವ್ನ್ ನೋಡಿ ಎತ್ತಗ್ರ ಭಟ್ಕಳ. ಇವ್ನ್ ನೋಡಿ,
ಅವ ಭಟ್ಕಳ ಎಲ್ಲಿ ಬತ್ತ? ಭಟ್ಕಳ
ಆರು ಆರರ ಸಮಬಲದಲ್ಲಿರುವಂತಹ ಸ್ಪರ್ಧೆಯ ವೇಳೆಯಲ್ಲಿ
ಇವನ್ನೆಲ್ಲ ನೋಡಿರ್ಬೇಕಲ್ಲ.
ಅಂತಿಮ ಕ್ಷಣಗಳಲ್ಲಿ ಪಂದ್ಯ ವಾರಿಕಾಂಬ ಹಸವಂತ ಎ ಗಾಳಿಪುರ ತಂಡದ ಆಟಗಾರರು ಸಿದ್ಧತೆಯಲ್ಲಿ ಇರುವಂತೆ
ವಿಮಲ್ ಅಡ್ವರ್ಟೈಸ್ಮೆಂಟ್
ಬಾಯ್ಲಿ ಹೇಳಿ ಕೇಸರಿ.
ಸಲ್ಮಾನ್ ಖಾನ್ ಬರ್ತಾನ ಬಾಯಲ್ಲಿ ಹೇಳಿ.
ಈ ಸ್ಪರ್ಧೆ ಮುಗಿದ ತಕ್ಷಣವಾಗಿ ಎರಡೂ ತಂಡಗಳ ಆಟಗಾರರು ಅಂಕಣಕ್ಕೆ ಬರುವಂತೆ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷದ ಘೋಷಣೆಯಾಗುತ್ತಾ ಇದೆ. ಪ್ರಬಲ ಶರೀರದ ಆಟಗಾರರನ್ನು ಬಂಧಿಸುವ ಯೋಜನೆಗಳಲ್ಲಿ ಆ ಅದ್ಭುತವಾದ ಎಸ್ಕೇಪ್ ಮೂಲಕ ಅವಳಿ ಅಂಕಗಳು.
ಮರ್ಯಾನೆ ಕಂಡ್ರದು.
ನೀ ಎಂತ ಮಾಡ್ತಾರ ಕಣ.
ಡಿಫೆನ್ಸ್ ಕಾಯ್ದುಕೊಳ್ಳುವ
ನಾ ಗದ್ದೆ ನಾಟಿ ಕೊಡೋದ್ ಬಗ್ಗೆ
ನಿಖರತೆಯಲ್ಲಿ
ಹಾಗೆ ಆಡ ಚೆನ್ನಾಗಿ.
ಮನುವಿನ ದಾಳಿ ಮುಂದುವರಿಯುತ್ತಾ ಜಂಪ್ ಮೂಲಕ ಪಾರಾಗುವ ಪ್ರಯತ್ನ.
ಅವ್ನು ಜಂಪ್ ಹಂಗೆ ಆಡ್ದ ಸೊಂಟ ಸರಿ ಕಾಲ್ ಸರಿ.
ಶ್ರೇಷ್ಠತೆಯ ಜವಾಬ್ದಾರಿ ಆಲೌಟಿನ ಪೂರ್ಣಾಂಕವನ್ನು ದಾಖಲಿಸಿಕೊಳ್ಳುತ್ತಾ ಅಂಕಣದಲ್ಲಿ
ಶಿಮ್ಮ.
ವಿಶ್ರಾಂತಿಯ ಕೋರಿಕೆ. ಹನ್ನೆರಡು ಆರು, ಟ್ವೆಲ್ ಸಿಕ್ಸ್.
ದೇವ್ರ ಶಾಂತಿ ವಿಶ್ರಾಂತಿ ಕೋರಿಕೆ.
ಅಲ್ಲ.
ಹನ್ನೆರಡು ಆರರಲ್ಲಿ ಸ್ಪರ್ಧೆ ಮುಂದುವರಿಯುತ್ತಾ
ಬಿದ್ದಿದ್ರ ಅಲ್ಲೇ ಉಲ್ಟ.
ಇದು ಕಾರ್ ಬೇಗ ಯಾವ್ದು ಕುದುರೆ ಅದು?
ಆರು ಅಂಕಗಳ ಅಂತರ ಅಂತಿಮ ನಿಮಿಷದಲ್ಲಿ.
ಬೋನಸ್ ಹೊಡೆದನ್ ಕಣ.
ಯಾವ ಊರ್ ಕಡೆ ಕುದುರೆ ಇದು?
ಸ್ಪರ್ಧೆಯಲ್ಲಿ ಒಂದನೆಯ ವಿಸಲ್ ಮೂಲಕ ಪಂದ್ಯ ಸಂಪನ್ನ. ಮಾರಿಕಾಂಬ ಹಸುವಂತ ಬಿ
ಆಡಕ್
ಎ ಮತ್ತೆ ಗಾಳಿಪುರ ತಂಡದ ಆಟಗಾರರು ಬನ್ನಿ.
ಮುಗೀತಲ್ಲ.
ಆರು ನಿಮಿಷದ ಯಾವ್ದು ನಿಮ್ಮೂರ್ದು?